ಗ್ರೇಟರ್ ಬೆಂಗಳೂರು ಯಾವ ರೀತಿ ವಿಂಗಡಣೆ ಆಗಬೇಕು ಅಂತೇಳಿ ಒಂದು ಫೈನಲ್ ರಿಪೋರ್ಟ್ ಕೊಟ್ಟಿದ್ದಾರೆ. ನಾನು ಅವತ್ತು ಲೀಡರ್ ಆಫ್ the opposition ಇರಲಿಲ್ಲ, ಅವ್ರ ಹತ್ರ ಮಾತಾಡಬೇಕಾಯ್ತು. ನಮ್ಮ ಆಫೀಸರ್ಸ್ಗೆ, ನಮ್ಮ ಕಮಿಟಿ ಚೇರ್ಮನ್ರಿಗೆ ಹೋಗಿ ಅಪೋಸಿಷನ್ ಲೀಡರ್ಗೂ ಗಮನಕ್ಕೆ ತನ್ನಿ ಅಂತ ಹೇಳಿದ್ದೀನಿ. ಯಾಕೆಂದ್ರೆ ಅವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೀನಿ ನಾನು. ಅವರಾದ ಮೇಲೆ ನೆಕ್ಸ್ಟ್ ನಾನು ಕ್ಯಾಬಿನೆಟ್ ಇಡ್ತೀನಿ. ಈಗ ಏನಿದೆ ಅದೇ ವ್ಯಾಪ್ತಿಲಿ ನಾವು ಅಳವಡಿಸ್ತೀವಿ. ಅದಾದ್ಮೇಲೆ ಮುಂದಕ್ಕೆ ಏನ್ ಮಾಡಬೇಕು, ಮುಂದಕ್ಕೂ ಆಡ್ ಮಾಡಲೇಬೇಕಾಗ್ತದೆ. ಈಗ ಸದ್ಯಕ್ಕೆ ಎಲ್ಲ ಈಕ್ವಲ್ ಆಗಿ ಮಾಡಿದ್ದಾರೆ. ನೋಡೋಣ, ಅದನ್ನೆಲ್ಲ ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಆದಷ್ಟು ಜಲ್ದಿ ಎಲೆಕ್ಷನ್ ಮಾಡಬೇಕು.
ಸರ್, ಬಿಬಿಎಂಪಿ ವ್ಯಾಪ್ತಿ ಈಗೇನಿದೆಯೋ ಅದೇ ಇರುತ್ತೆ ಅಥವಾ ಹೊಸದಾಗಿ ಸೇರ್ಪಡೆ ಆಗಿದೆ ಅಂತ?
ಈಗ ಸದ್ಯಕ್ಕೆ ಅದೇ ಇರ್ತದೆ, ಮುಂದಕ್ಕೆ ಸೇರಿಸ್ತೀವಿ, ಸೇರಿಸಲೇಬೇಕಾಗ್ತದೆ ಮುಂದಕ್ಕೆ. ಈಗ ಸದ್ಯಕ್ಕೆ ಏನಿದೆ ಅದೇ ಇರ್ತದೆ.
ಎತ್ತಿನಹೊಳೆ ಸಂಬಂಧವಾಗಿ ಪರಮೇಶ್ವರ್ ಅವರು ಬಂದಿದ್ದಾರೆ.
ಆ ಎತ್ತಿನೊಳೆ ವಿಚಾರವಾಗಿ ಕೆಲವು ಇಶ್ಯೂಸ್ ಇತ್ತು. ಅವರ ತಾಲೂಕನ್ನ ಬಿಡಬೇಕು ಅನ್ನೋದು ಹಿಂದೆ ಪ್ರಸ್ತಾವನೆ ಆಗಿತ್ತು. ಆ ನೀರು ನಿಲ್ಲಿಸಬೇಕಾದ್ರೆ ಇನ್ನ ಸ್ವಲ್ಪ ಏರಿಯಾ ಸೇರ್ತದೆ. ಆದರೆ ಯಾವುದು ಹಳ್ಳಿಗಳನ್ನ ಮುಳುಗಡೆ ಆಗದೆ ರೀತಿಲಿ ಅವರ ಅನುಮತಿ ಕೂಡ ಅವರ ಪಡೆದಿದ್ದೀವಿ. ಅವ್ರಿಗೂ ವಿಚಾರ ಎಕ್ಸ್ಪ್ಲೈನ್ ಮಾಡಿದೀವಿ. Because gravity level ಅವರು ಒಂದು 2-3 ಕೆರೆಗಳನ್ನ ಹೇಳಿದ್ರು. ಆ ಕೆರೆಗಳು ಸುಮಾರು ಒಂದು 150 ಅಡಿ ಆಳದಲ್ಲಿದೆ, ಲಿಫ್ಟ್ ಮಾಡಬೇಕಾಗ್ತದೆ. ಅದಕ್ಕೆ ಅವ್ರಿಗೆಲ್ಲ ತೋರಿಸಿದೀವಿ. ಅವ್ರಿಗೂ ಯಾಕೆಂದ್ರೆ ಅವ್ರ ವಿಶ್ವಾಸಕ್ಕೆ ತಗೋಬೇಕಲ್ಲ, ನಾಳೆ ಬೆಳಗ್ಗೆ ಕ್ಯಾಬಿನೆಟ್ ಅಲ್ಲಿ ಅವರು ಇರ್ತಾರೆ. ಅದಕ್ಕೆ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಅದನ್ನ ತರ್ತಾ ಇದ್ದೀನಿ. ಸೊ ಅದನ್ನು ಕೂಡ ಅಕ್ವಿಷನ್ಸ್ ಎಲ್ಲ ಪ್ರಾರಂಭ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಅವ್ರಿಗೂ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಸರ್, ನಾಳೆ ಡೆಲ್ಲಿಗೆ ಏನೋ ಹೋಗ್ತಾ ಇದ್ರ?
ಸರ್, 2 ದಿನ ಡೆಲ್ಲಿಗೆ ಹೋಗ್ತಿದ್ರಂತ.
ಹೌದು, ನಾಳೆ ಅದೇ ಈ ಎತ್ತಿನೊಳೆ ವಿಚಾರದಲ್ಲೇನೆ ಅವರು ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಇದು ತುಮಕೂರು ಮತ್ತು ಹಾಸನ ಅದಕ್ಕೆ ಪರ್ಮಿಷನ್ಸ್ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಟೈಮ್ ಕೊಟ್ಟಿದ್ದಾರೆ ಅವರು ನನಗೆ. ನಾನು ಅವತ್ತು ಫೋನಲ್ಲಿ ಮಾತಾಡಿದ್ದೆ. ಆಮೇಲೆ ಜಲಸಂಪನ್ಮೂಲ ಮಿನಿಸ್ಟ್ರು ಅದಕ್ಕೂ ಕೂಡ ಪೋಸ್ಟ್ಪೋನ್ ಆಗಿತ್ತು ಮೀಟಿಂಗು, ಅವರು ಟೈಮ್ ಕೊಟ್ಟಿದ್ದಾರೆ. ಅವರಿಬ್ಬರನ್ನು ಭೇಟಿ ಮಾಡ್ಕೊಂಡು ಬರ್ತೀನಿ.
ಹೈಕಮಾಂಡ್ ಅವ್ರನ್ನ ಭೇಟಿ ಆಗ್ತೀರಾ ಸರ್?
ಸರ್, ರಂಭಾಪುರ ಶ್ರೀ.
ಸರ್, ರಂಭಾಪುರ ಶ್ರೀಗಳು.
ಸಮಯಾವಕಾಶ ಸಿಕ್ಕರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ರೆ?
ಅದು ನಮ್ಮ ಕಾಂಗ್ರೆಸ್ ಪಾರ್ಟಿಲಿ ಹೋದಾಗ ಅವಕಾಶ ಸಿಕ್ಕರೆ ನಮ್ಮ ದೇವಸ್ಥಾನ ಇದ್ದಂಗೆ ಕೈ ಮುಗಿದ್ಬಿಟ್ಟು ಬರ್ತಾ ಇರ್ತೀವಿ ನಾವು.